Top Kannada TV daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ChallengingStarDarshan ಅವರ ಸಿನಿ ಪಯಣ ಸಾಕಷ್ಟು ಕುತೂಹಲ ಭರಿತ ಪಯಣ. Darshan ಅವರ ಸಿನಿ ಜರ್ನಿಯಲ್ಲಿ ಹಲವು ಏಳು ಬೀಳುಗಳನ್ನ ಕಂಡಿದ್ದಾರೆ. ChallengingStarDarshan ಅವರ ಸಿನಿ ಬದುಕಿನ ಕೆಲ ಘಟನೆಗಳ ಬಗ್ಗೆ ಹೇಳ್ತೀವಿ ಕೇಳಿ. ಗಾಡ್ ಫಾದರ್ ಇಲ್ಲದ Darshan ಪಾಲಿನ ಗಾಡ್ ಯಾರು? ಕ್ಲಾಪ್ ಬಾಯ್ ಆಗಿದ್ದ Darshan ಗೆ ಕ್ಲಾಪ್ ಹೊಡೆಯೋ ಇಷ್ಟೊಂದು ಮಂದಿ ಅಭಿಮಾನಿಗಳು ಸಿಕ್ಕಿದ್ದು ಹೇಗೆ? ಕುರ್ಚಿ ಒದ್ದವರ ಮುಂದೆಯೇ ಎದ್ದು ನಿಂತ್ರಲ್ಲ ಅಭಿಮಾನಿಗಳ ಕಣ್ಮಣಿ. ಕೆಲವರಿಗೆ ತಮ್ಮ ಬದುಕಿನ ಪೂರ್ವಾಶ್ರಮದ ಕ್ರೂರ ಬಡತನದ ಬಗ್ಗೆ ಹೇಳಿಕೊಳ್ಳೋದಂದ್ರೆ ಅಲರ್ಜಿ. ಬಾಲ್ಯದಲ್ಲಿ ನಾನು ಕಳ್ಳೆಕಾಯಿ ಮಾರ್ತಿದ್ದೆ, ಯೌವನದಲ್ಲಿ ನಾನು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ, ದಿನ ನಡ್ಕೊಂಡೇ ಓಡಾಡ್ತಿದ್ದೆ, ಹೀಗೆ ಇತ್ಯಾದಿ ಬದುಕಿನ ಕಹಿ ಸತ್ಯಗಳನ್ನ ಹೇಳಿಕೊಳ್ಳಲು ಈಗಿನ ಸೂಪರ್ ಸ್ಟಾರ್ಗಳಿಗೆ ಮುಜುಗರ ಮತ್ತು ನಾಚಿಕೆ. ಆದ್ರೆ ನಮ್ಮ ChallengingStarDarshan ಹಾಗಲ್ಲ. ಚಿತ್ರರಂಗಕ್ಕೆ ಬರುವ ಮೊದಲಿನ ಕಷ್ಟಕರ ಬದುಕಿನ ವಿವರಗಳನ್ನು ಗೆಳೆಯರೊಂದಿಗೆ, ಪತ್ರಕರ್ತರೊಂದಿಗೆ, ಕುಟುಂಬ ಸದಸ್ಯರೊಂದಿಗೆ ಹೇಳಿಕೊಂಡು ನಿರಾಳವಾಗೋದ್ರಲ್ಲಿ ಅದೇನ್ ತೃಪ್ತಿಯೋ ಗೊತ್ತಿಲ್ಲ. ಒಮ್ಮೆ ಹೀಗಾಯ್ತು. ಕ್ಲಾಪ್ ಬಾಯ್ ಆಗಿದ್ದ ಕಾಲದಲ್ಲಿ ದುಡಿದು ಬಸವಳಿದ Darshan ಕ್ಯೂನಲ್ಲಿ ನಿಲ್ಲಲಾಗದೆ ಊಟಕ್ಕೂ ಮೊದಲು ಅಲ್ಲೇ ಪಕ್ಕದಲ್ಲಿದ್ದ ಕುರ್ಚಿಯಲ್ಲಿ ಕುಳಿತುಕೊಂಡಿದ್ರಂತೆ. ಇದನ್ನು ಗಮನಿಸಿದ ಪ್ರೊಡಕ್ಷನ್ ಮ್ಯಾನೇಜರ್ ಹತ್ತಿರ ಬಂದವನೇ Darshan ರನ್ನ ಹೀನಾಯವಾಗಿ ಬೈದು ಆ ಕುರ್ಚಿಯಿಂದ ಎಬ್ಬಿಸ್ಬಿಟ್ರಂತೆ. ಎಲ್ಲರೆದುರಿಗೂ ಆದ ಆ ಅವಮಾನದ ನೋವನ್ನು ನುಂಗಿಕೊಂಡ Darshan ತಮ್ಮೊಳಗೆ ಸವಾಲು ಹಾಕಿಬಿಟ್ರು. ಒಂದಲ್ಲ ಒಂದು ದಿನ ಈ ಚಿತ್ರರಂಗದ ಸಿಂಹಾಸನದ ಮೇಲೆ ಕುಳಿತುಕೊಳ್ತೇನೆ ನೋಡ್ತಿರು, ನೀನು ಆಗ ಬಂದು ನನ್ನ ಮುಂದೆ ಕೈಕಟ್ಟಿ ನಿಲ್ಬೇಕು ಅಂತ Darshan ತಮಗೆ ತಾವೇ ಹಾಕಿಕೊಂಡ ಚಾಲೆಂಜ್ ಅದಾಗಿತ್ತು. ಮುಂದಿನ ವರ್ಷಗಳಲ್ಲಿ Darshan ಅಂದುಕೊಂಡಿದ್ದೆಲ್ಲ ನಿಜವಾಯಿತು. ಇವರು ಚಾಲೆಂಜಿಂಗ್ ಸ್ಟಾರ್ ಆಗಿ ಬೆಳೆದಿರುವುದನ್ನ ನಾವು ನೀವೆಲ್ಲರೂ ನೋಡಿರಬಹುದು. ಅಂದ ಹಾಗೆ ಈ ಪ್ರೊಡಕ್ಷನ್ ಮ್ಯಾನೇಜರ್ ತಮ್ಮ ಮುಂದೆ ಕೈಕಟ್ಟಿ ನಿಲ್ಲಬೇಕಾದ ಸಂದರ್ಭವೂ ಕೂಡ ಬಂದಿತ್ತು. ಆದ್ರೆ Darshan ಅಷ್ಟೊಂದು ಕಟುಕರಲ್ಲ. ಆ ವ್ಯಕ್ತಿಯನ್ನ ಹತ್ತಿರ ಕರೆದು ಜೇಬಲ್ಲಿದ್ದ ಅಷ್ಟು ದುಡ್ಡನ್ನು ಕೊಟ್ಟಾಗ ಆತ Darshan ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದ ಪ್ರಕರಣ ಸಿನಿಮಾ ಒಂದರ ಚಿತ್ರಕಥೆಯಂತೆ ಕಾಣಬಹುದು. ಆದ್ರೆ ಇದು ಚಿತ್ರಕಥೆಯಲ್ಲ, ನಿಜ ಜೀವನ. ನಾಯಕನಾಗುವ ಕನಸನ್ನು ಕಾಣದ Darshan ನೀನಾಸಂನಲ್ಲಿ ಕೋರ್ಸ್ ಮುಗಿಸಿ ಬೆಂಗಳೂರಿಗೆ ಬಂದಾಗ ಹೊಟ್ಟೆಪಾಡಿಗಾಗಿ ಮೊದಲು ಮಾಡಿದ ಕೆಲಸ ಅಂದ್ರೆ ಆಗಿನ ಖ್ಯಾತ ಛಾಯಾಗ್ರಾಹಕರಾದ ಗೌರಿಶಂಕರ್ ಅವರಿಗೆ ಸಹಾಯಕರಾಗಿ ಸೇರಿಕೊಂಡಿದ್ದು. ಮುಂದೊಮ್ಮೆ ಅದೇ ಗೌರಿಶಂಕರ್ ಅವರ ಮಗಳ ರಕ್ಷಿತಾ ಜೊತೆ ತೆರೆ ಮೇಲೆ ಡುಯೆಟ್ ಹಾಡ್ತೇನೆ ಎಂಬ ಕನಸನ್ನು ಕೂಡ ಕಾಣದ ದಿನಗಳು ಅವು. ಹೆಚ್ಚೆಂದರೆ ಕ್ಯಾಮ್ರಾಮ್ಯಾನ್ ಆಗಿ ಪ್ರಮೋಷನ್ ಸಿಗಬಹುದೆನ್ನುವ ಆಸೆ ನಿಜ ಆಗಿತ್ತು. ಹೇಳ್ಬೇಕಂದ್ರೆ ಇಂತಹ Darshan ಗೆ ಯೋಗ್ಯತೆ ಇತ್ತು, ಆದ್ರೆ ಯೋಗ ಕೂಡಿ ಬಂದಿರಲಿಲ್ಲ. ಕೊನೆಗೂ ಯೋಗ ಕೂಡಿ ಬಂತು. ಅಂತಿಂತ ಯೋಗವಲ್ಲ, ಅದು ರಾಜಯೋಗ. ಅದು ಕೂಡಿ ಬಂದಿದ್ದು ಮೆಜೆಸ್ಟಿಕ್ ಚಿತ್ರದ ಮೂಲಕ. ಇದಕ್ಕೆ ಸಾಕ್ಷಿಯಾದದ್ದು ಬೆಂಗಳೂರಿನ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯ ಪ್ರಜ್ವಲ್ ಹೋಟೆಲ್. ಇಲ್ಲೇ Darshan ಮೆಜೆಸ್ಟಿಕ್ ಚಿತ್ರದ ನಿರ್ಮಾಪಕರಾದ ರಾಮಮೂರ್ತಿ ಅವರನ್ನು ಭೇಟಿಯಾಗಿತ್ತು. ಮೆಜೆಸ್ಟಿಕ್ ಚಿತ್ರದ ನಾಯಕರಾಗಿ ಆಯ್ಕೆಯಾಗುವ ಮೊದಲು ಮತ್ತು ನಂತರವೂ Darshan ಹಸುವಿನ ಹಾಲು ಕರೆದೇ ಬದುಕು ನಡೆಸಿದವರು.
ಮುಂಜಾನೆ ಎದ್ದು ಹಸುವಿನ ಗಂಜಲವನ್ನು ತೆಗೆದು ಹಟ್ಟಿಯನ್ನು ಗುಡಿಸಿ ಕ್ಲೀನ್ ಮಾಡಿದ ನಂತರವೇ ಹಸುವಿನ ಕೆಚ್ಚಲಿಗೆ ಕೈ ಹಾಕಿ ಹಾಲು ಹಿಂಡುತ್ತಿದ್ರು. ಹಾಲು ಹಿಂಡುವುದರಲ್ಲಿ Darshan ಪಳಗಿ ಹೋಗಿದ್ರು. ಇನ್ನು ಆ ಹಸುಗಳು ಕೂಡ ಎಂದೂ ಕೂಡ ಕಾಲೆತ್ತಿ ಒದೆಯಲಿಲ್ಲ. ನಂತರ ಸೈಕಲ್ನಲ್ಲಿ ಮನೆ ಮನೆಗೆ ಹೋಗಿ ಹಾಲು ಮಾರುತ್ತಿದ್ದ ದೃಶ್ಯವನ್ನು Darshan ಕೈಯಲ್ಲಿ ಹಾಲು ಪಡೆದವರು ಹೇಳುವುದನ್ನು ನೀವೊಮ್ಮೆ ಕೇಳಬೇಕು. ಹೇಳುವುದನ್ನು ಯಾವ ಮುಚ್ಚುಮರೆಯೂ ಇಲ್ಲದೆ ಹೇಳುವ Darshan ತಾವು ಸಿಗರೇಟ್ ಸೇದುವುದನ್ನು ಕೂಡ ರಾಜ ರೋಷವಾಗಿ ಹೇಳಿಕೊಳ್ತಾರೆ. ಹಾಗೆ ಸಿಗರೇಟ್ ಸೇದುವಾಗ ಎದುರುಗಡೆ ಯಾರಿದ್ರೂ ಗಮನಿಸೋದಿಲ್ಲ. ಆದ್ರೆ ಮೆಜೆಸ್ಟಿಕ್ ಚಿತ್ರದಲ್ಲಿ ನಟಿಸಲು ಮೊದಲ ಅವಕಾಶ ಮಾಡಿಕೊಟ್ಟ ನಿರ್ಮಾಪಕರಾದ ರಾಮಮೂರ್ತಿ ಮುಂದೆ ಮಾತ್ರ Darshan ಸಿಗರೇಟ್ ಸೇದೋದೇ ಇಲ್ಲ. ಇದು ನಿಜ. ಒಮ್ಮೆ ಯಾವುದೋ ಸಂದರ್ಭದಲ್ಲಿ ಈ ರಹಸ್ಯವನ್ನ ಪತ್ರಕರ್ತರ ಮುಂದೆ ಹೇಳಿಕೊಂಡಿದ್ರು Darshan. ಇನ್ನು ರಾಮಮೂರ್ತಿ ಬರುವಾಗ ಅಕಸ್ಮಾತ್ ಕೈಯಲ್ಲಿ ಸಿಗರೇಟ್ ಏನಾದ್ರೂ ಇದ್ರೆ ಅದನ್ನ ಎಸೆದು ಬಿಡ್ತಾರೆ ಈ ಮಹಾತಾರೆ. ಇನ್ನ ಈಗಿನ ಹುಡುಗರು ಒಂದು ಚಿತ್ರ 15 ದಿನ ಓಡುತ್ತಿರುವಾಗಲೇ ಲಕ್ಷಗಟ್ಟಲೆ ಸಂಭಾವನೆಯನ್ನ ಏರಿಸ್ತಾರೆ. ಆದ್ರೆ Darshan 1 ಲಕ್ಷ ಸಂಭಾವನೆ ಪಡೆಯಲು 10 ವರ್ಷ ಕಾದಿದ್ದಾರೆ ಎನ್ನುವುದು ನಿಮಗೆ ಗೊತ್ತಾ? ಹೌದು, ಇದು ನಿಜ. 15 ಸಿನಿಮಾಗಳಾದ ನಂತರವೇ ಇವರಿಗೆ 1 ಲಕ್ಷ ಸಂಭಾವನೆ ಸಿಕ್ಕಿತು. ಮೊದಲ ಸಂಭಾವನೆ ಬಗ್ಗೆ ಕೇಳಲೇಬೇಡಿ, ಕರೆದುಕೊಟ್ಟ ಅವಕಾಶವೇ ಕೋಟ್ಯಾಂತರ ಸಂಭಾವನೆಗೆ ಸಮ. ಎರಡನೇ ಸಿನಿಮಾಗೆ Darshan ಪಡೆದಿದ್ದು 5,000 ರೂಪಾಯಿಗಳು. ಕರಿಯಾ ಚಿತ್ರದಿಂದ ಸಿಕ್ಕ ಸಂಭಾವನೆಯಿಂದ 3 ಹೊತ್ತು ಊಟ ಮಾಡುವಂತಾಯಿತು. ಆಗ್ಲೇ Darshan ಬಳಿ ಇದ್ದ ಕೆನೈಟಿಕ್ಗೆ ಪೆಟ್ರೋಲ್ ಹಾಕಿ ಓಡಿಸಲು ಸಾಧ್ಯವಾದಿತ್ತು. ನಿಮಗೆ ಗೊತ್ತಿದ್ಯಾ ಈ ವಿಷಯ? ಹೌದು, ಒಂದು ದೊಡ್ಡ ಅವಮಾನದಿಂದಾಗಿ Darshan ಅವರು ತೂಗುದೀಪ ಪ್ರೊಡಕ್ಷನ್ ಶುರು ಮಾಡುವಂತಾಯ್ತು. ಏನದು ಅವಮಾನ? Darshan ಸಹೋದರ ದಿನಕರ್ ಒಂದೊಳ್ಳೆ ಕತೆ ರೆಡಿ ಮಾಡಿ ಗಾಂಧಿನಗರ ತುಂಬಾ ಓಡಾಡಿದರು. ಯಾರೂ ಸಹ ಕ್ಯಾರೆ ಅನ್ಲಿಲ್ಲ. 2 ವರ್ಷ ಅಲೆದಾಡಿದ ಏನೂ ಪ್ರಯೋಜನವಾಗಿರ್ಲಿಲ್ಲ. ನಿರಾಸೆಯಿಂದ ದಿನಕರ್ ಡಿಪ್ರೆಷನ್ ಆದ್ರು. ಇದನ್ನು ನೋಡಿ ತಡೆದುಕೊಳ್ಳಲಾಗದೆ ಖುದ್ದು Darshan ಅವರೇ ಈ ಪ್ರೊಡಕ್ಷನ್ ಹೌಸ್ ಶುರು ಮಾಡುವ ಐಡಿಯಾ ಕೊಟ್ರು. ಹಾಗೆ ಶುರುವಾದ ತೂಗುದೀಪ ಪ್ರೊಡಕ್ಷನ್ನ ಮೊದಲ ಪ್ರಯತ್ನವೇ ಸೂಪರ್ ಹಿಟ್ ಆಯಿತು. ಆ ಚಿತ್ರದ ಹೆಸರು ಜೊತೆ ಜೊತೆಯಲ್ಲಿ. ಈ ಚಿತ್ರದಲ್ಲಿ Darshan ನಟಿಸದಿದ್ದರೂ 25 ವಾರ ಓಡಿ ದಾಖಲೆ ನಿರ್ಮಿಸಿತು. ಅದಕ್ಕೆ ಹೇಳಿದ್ದು ಯೋಗ ಮತ್ತು ಯೋಗ್ಯತೆ ಕೂಡಿ ಬಂದಾಗಲೇ ಯಶಸ್ಸು ಕಾಣಲು ಸಾಧ್ಯ ಅಂತ. ಕೊನೆಯದಾಗಿ ಈಗ ಕನ್ನಡದ ಚಿತ್ರರಂಗದ ಬಾಕ್ಸ್ ಆಫೀಸ್ ಸುಲ್ತಾನ್ ಎನಿಸಿಕೊಂಡಿರುವ Darshan ಅವರ ಮಹತ್ವದ ಆಸೆ ಏನು? ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ರಜನಿಕಾಂತ್ ಮತ್ತು ಅಮಿತಾಬ್ ಬಚ್ಚನ್ರನ್ನು ಬಿಗಿದಪ್ಪಿಕೊಳ್ಳುವುದೇ ಅವರ ಮಹಾ ಆಸೆಯಂತೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.